ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಹಾಗೆಯೇ ಲಾಸ್ಟ್ ವ್ಲಾಗಲ್ಲಿ ಆಲ್ರೆಡಿ ಹೇಳಿದ್ದೆ ನಾನು, ಕಾಳು ಮೆಣಸಿನ ಬಳ್ಳಿಗಳಿಗೆ ಫಾಲಿಯರ್ ಸ್ಪ್ರೇಯನ್ನು ಕೊಡುವಾಗ ಏನೆಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಅಂತ ಈ ವ್ಲಾಗಲ್ಲಿ ತಿಳಿಸ್ತೀನಿ ಅಂತ. ಸೊ ಹಾಗೆ ಇವಾಗ ನಿನ್ನೆ ಆಲ್ರೆಡಿ ಫಾಲಿಯರ್ ಸ್ಪ್ರೇ ಕೆಲಸವನ್ನು ಶುರು ಮಾಡಿದ್ದೀನಿ. ಏನೆಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನು ಆ್ಯಡ್ ಮಾಡಿದ್ದೀನಿ ಅಂತ ಇವಾಗ ಹೇಳ್ತಾ ಹೋಗ್ತೀನಿ. ಅಗತ್ಯ ಇದ್ದವರು ಖಂಡಿತವಾಗ್ಲೂ ನೋಟ್ ಮಾಡ್ಕೊಬೋದು. ಹಾಗೆಯೇ ಬನ್ನಿ, ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಕೂಡ ಶುರು ಮಾಡೋಣ. ನಿನ್ನೆ ಕೆಲಸದಿಂದ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಫಾಲಿಯರ್ ಸ್ಪ್ರೇಯನ್ನು ನಿನ್ನೆ ಸ್ಪ್ರೇ ಮಾಡುವಾಗ ವೀಡಿಯೋ ಆಲ್ರೆಡಿ ಮಾಡ್ಕೊಂಡಿದ್ದೆ. ಸೊ ಹಾಗೆ ಸ್ಪ್ರೇಗನ್ ಕೂಡ ಸಖತ್ತಾಗಿದೆ. ಈ ವಿಡಿಯೋದಲ್ಲಿ ನೀವು ಅದರ ಬಗ್ಗೆ ನೋಡ್ಬೋದು ಯಾವ ಥರ ಆಗುತ್ತೆ ಅಂತ. ಸೊ ಬನ್ನಿ, ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಏನೆಲ್ಲ ಕೃಷಿ ಸಮಾಚಾರಗಳಿದೆ ನೋಡ್ಕೊಂಬರೋಣ.
ಸ್ನೇಹಿತರೆ, ನಾನಿವಾಗ ಕಾಳು ಮೆಣಸಿನ ಬಳ್ಳಿಗಳಿಗೆ ಫಾಲಿಯರ್ ಸ್ಪ್ರೇ ಮಾಡೋದಕ್ಕೆ ಏನೆಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಬೋರಾನ್ ಹಾಗೆಯೇ ಜಿಂಕ್ ಸಲ್ಫೇಟ್ 200 ಗ್ರಾಮ್ ಆಗುವಷ್ಟು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಸಲ್ಫೇಟ್ ಆಫ್ ಪೊಟ್ಯಾಶ್ ಅಂದರೆ 0-0-50 ಕಾಂಬಿನೇಷನ್ ಪೊಟ್ಯಾಷನ್ನು ಅರ್ಧ kg ಅಷ್ಟು ಹಾಕ್ತಾ ಇದ್ದೀನಿ. ಹಾಗೆಯೇ NPK 19 ಅನ್ನು ಅರ್ಧ kg ಆಗುವಷ್ಟು ಹಾಕ್ತಾ ಇದ್ದೀನಿ. ಹಾಗೆಯೇ 1 kg ಆಗುವಷ್ಟು ಮೆಗ್ನೀಷಿಯಂ ಸಲ್ಫೇಟನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಆ್ಯಡ್ ಮಾಡಿ 50 ml ಆಗುವಷ್ಟು ಸ್ಪ್ರೆಡ್ಡರನ್ನು ಕೂಡ 200 ಲೀಟರ್ನ ಬ್ಯಾರೆಲ್ಗೆ ಮಿಕ್ಸ್ ಮಾಡಿ ಇವಾಗ ಸ್ಪ್ರೇ ಮಾಡೋದಕ್ಕೆ ಅಂತ ತಯಾರಿಯನ್ನು ಮಾಡ್ಕೊತಾ ಇರೋದು. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಗೆಯೇ ಫರ್ಟಿಲೈಸರ್ ಸೇರಿ ಒಟ್ಟಾರೆ 5 ಬಗೆಯ ಕಂಟೆಂಟ್ಗಳನ್ನು ಇಲ್ಲಿ ಮಿಕ್ಸ್ ಮಾಡಿ ಕಾಳುಮೆಣಸಿನ ಬಳ್ಳಿಗಳಿಗೆ ಫಾಲಿಯರ್ ಸ್ಪ್ರೇ ಆಗಿ ಇವಾಗ ರೆಡಿ ಮಾಡ್ತಾ ಇರೋದು. ಇಷ್ಟು ವರ್ಷಗಳಲ್ಲಿ ಕಾಳುಮೆಣಸಿನ ಬಳ್ಳಿಗಳಿಗೆ ಫಾಲಿಯರ್ ಸ್ಪ್ರೇಯನ್ನು ಮೊದಲ ಬಾರಿಗೆ ಟ್ರೈ ಮಾಡ್ತಾ ಇದ್ದೀವಿ. ನೋಡಬೇಕು ಯಾವ ಥರ ಬರುತ್ತೆ ಅಂತ. ನನ್ನ ಜೊತೆ ಅಪ್ಪ ಕೂಡ ತೋಟದ ಕಡೆ ಬಂದಿದ್ದರು ಹೆಲ್ಪ್ ಮಾಡೋದಕ್ಕೆ ಅಂತ. ಅವ್ರಿಗೂ ತುಂಬಾ ಕುತೂಹಲ ಇತ್ತು ಈ ಸ್ಪ್ರೇಗನ್ ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡೋದಕ್ಕೆ. ಅದಕ್ಕೋಸ್ಕರ ಅವರು ಕೂಡ ಸ್ವಲ್ಪ ಟ್ರಯಲ್ ನೋಡಿದ್ರು. ಹಾಗೆಯೇ ನಾನಿವಾಗ ಇಲ್ಲಿ ನೋಡಿ ಕಾಳುಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇ ಮಾಡೋದಕ್ಕೆ ಆಲ್ರೆಡಿ ಶುರು ಮಾಡಿದ್ದೀನಿ.
ನಮ್ಮಲ್ಲಿ ಫಾಲಿಯರ್ ಸ್ಪ್ರೇ ಮೇಯ್ನಾಗಿ ಶುರು ಮಾಡೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ವರ್ಷ ಬಳ್ಳಿಗಳಲ್ಲಿ ಇಳುವರಿ ಅಂತೂ ತುಂಬ ಚೆನ್ನಾಗಿತ್ತು. ಬಟ್ ಕಾಳುಮೆಣಸಿನ ಗರೆಗಳು ಬೆಳೀತಾ ಬೆಳೀತಾ ಬೀಳೋದಕ್ಕೆ ಶುರುವಾಗಿತ್ತು. ಕಂಪ್ಲೀಟಾಗಿ ಬೆಳೆಯೋದಕ್ಕಿಂತ ಮುಂಚೆ ಅರೌಂಡ್ ಒಂದು 10% ಆಗುವಷ್ಟು ಗರೆಗಳು ತಂತಾನೆ ಬೀಳ್ತಾ ಇತ್ತು. ಅದಕ್ಕೋಸ್ಕರ ಹಾಗೆಯೇ ಚೆನ್ನಾಗಿ ಇಳುವರಿ ಬರ್ತಾ ಇರೋ ಬಳ್ಳಿಗಳಲ್ಲಿ ಮಾತ್ರ ಈ ಥರ ಒಂದು ಚೇಂಜಸನ್ನು ನಾವು ಅಬ್ಸರ್ವ್ ಮಾಡಿದ್ವಿ. ಅದಕ್ಕೋಸ್ಕರ ಫಾಲಿಯರ್ ಸ್ಪ್ರೇ ಹೆಲ್ಪ್ ಆಗ್ಬೋದು ಅಂತ ಈ ವರ್ಷ ಫಾಲಿಯರ್ ಸ್ಪ್ರೇಯನ್ನು ಕೊಡ್ತಾ ಇದ್ದೀವಿ. ಇದು ಮೊದಲ ಫಾಲಿಯರ್ ಸ್ಪ್ರೇ. ಇನ್ನೂ ಒಂದು ಬಾರಿ ಅಥವಾ ಎರಡು ಬಾರಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ಟೈಮ್ ಸಿಗುತ್ತೆ, ಏನು ಕತೆ ಅಂತ ನೋಡಬೇಕು. ನಾನು ಕೂಡ ಕಾಳುಮೆಣಸಿನ ಬಳ್ಳಿಗಳಿಗೆ ಫಾಲಿಯರ್ ಸ್ಪ್ರೇಯನ್ನು ಮೊದಲನೇ ಬಾರಿಗೆ ಕೊಡ್ತಾ ಇರೋದ್ರಿಂದ ಇದರ ಬಗ್ಗೆ ಮಾಹಿತಿಯನ್ನು ನಮ್ಮ ಊರಿನ ಯಶಸ್ವಿ ಕಾಳುಮೆಣಸಿನ ಬೆಳೆಗಾರರಿಂದ ನಾನು ಹಲವಾರು ಮಾಹಿತಿಗಳನ್ನು ಪಡ್ಕೊಂಡಿದ್ದೀನಿ. ಸೊ ಅವರ ಮಾರ್ಗದರ್ಶನದಲ್ಲಿ ನಾನು ಕೂಡ ಇವಾಗ ಫಾಲಿಯರ್ ಸ್ಪ್ರೇಯನ್ನು ನಮ್ಮ ತೋಟಗಳಿಗೆ ಕೊಡ್ತಾ ಇರೋದು. ಹಾಗೆಯೇ ಹಲವಾರು ವರ್ಷಗಳಿಂದ ಅಪ್ಪ ನಮ್ಮಲ್ಲಿ ಹೇಳ್ತಾ ಇರ್ತಾರೆ, ಅಂದರೆ ಕಾಳುಮೆಣಸಿನ ಕೊಯ್ಲು ಮಾಡೋ ಟೈಮಲ್ಲಿ ಎಲ್ಲ ಕಾಯಿಗಳು, ಅಂದರೆ ಗರೆಯಲ್ಲಿರೋ ಎಲ್ಲ ಕಾಳುಮೆಣಸಿನ ಕಾಯಿಗಳು ಒಂದೇ ಥರ ಬೆಳೆದಿರಲ್ಲ ಅಂತ. ಅದಕ್ಕೋಸ್ಕರ ಈ ಥರ ಫಾಲಿಯರ್ ಸ್ಪ್ರೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ಇಷ್ಟು ವರ್ಷಗಳಲ್ಲಿ ಯಾವ ಥರ ಇತ್ತು, ಈ ಫಾಲಿಯರ್ ಸ್ಪ್ರೇ ಕೊಟ್ಟ ಮೇಲೆ ಯಾವ ಥರ ಡಿಫ್ರೆನ್ಸ್ ಆಗುತ್ತೆ ಅಂತ ಖಂಡಿತವಾಗ್ಲೂ ನಾವು ನೋಡೋದಕ್ಕೆ ಕಾಯ್ತಾ ಇದ್ದೀವಿ. ಫಾಲಿಯರ್ ಸ್ಪ್ರೇ ಕೊಟ್ಟಿರೋದು ಕರೆಕ್ಟಾಗಿ ವರ್ಕ್ ಆಗಬೇಕು ಅಂತಾದರೆ ಹಳೆಯ ಬಳ್ಳಿಗಳಿಗೆ ಪ್ರತಿ ತಿಂಗಳು ಸ್ಪ್ರೇ ಮಾಡಬೇಕಾಗುತ್ತೆ. ಹಾಗೆಯೇ ಕೆಲವೊಂದು ಫರ್ಟಿಲೈಸರ್ ಹಾಗೆಯೇ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳ ಕಾಂಬಿನೇಷನನ್ನು ಕೂಡ ಸ್ವಲ್ಪ ಚೇಂಜ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಇದು ಮೊದಲ ಫಾಯ್ಲರ್ ಸ್ಪ್ರೇ. ಎರಡನೇ ಫಾಯ್ಲರ್ ಸ್ಪ್ರೇನಲ್ಲಿ ಯಾವ ಕಂಟೆಂಟನ್ನು ರಿಮೂವ್ ಮಾಡ್ತಾ ಇದ್ದೀವಿ, ಹಾಗೆಯೇ ಯಾವ ಕಂಟೆಂಟನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇದ್ದೀವಿ, ಪ್ರತಿಯೊಂದನ್ನು ಕೂಡ ಬ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ. ಇದರ ಬಗ್ಗೆ ಮಾಹಿತಿಗಳನ್ನು ಖಂಡಿತವಾಗ್ಲೂ ನೀವು ಮುಂದಿನ ದಿನಗಳ ಬ್ಲಾಗಲ್ಲಿ ನೋಡ್ಕೊಬೋದು. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಖಂಡಿತವಾಗ್ಲೂ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆಯೇ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಆವಾಗ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ವೀಡಿಯೋಸನ್ನು ಇಮಿಡಿಯೇಟ್ ಆಗಿ ನೋಡ್ಕೊಬೋದು. ಹಾಗೆಯೇ ಹಲವಾರು ಕೃಷಿ ವಿಚಾರಗಳನ್ನು ತಗೊಂಡು ಬರೋದ್ರಿಂದ ನಿಮಗೂ ಒಂದು ಮಾಹಿತಿ ಸಿಕ್ಕಂಗಾಗುತ್ತೆ. ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ, ಆವಾಗ ಬೇರೆ ಕೃಷಿಕರಿಗೂ ನಿಮ್ಮ ಮಾಹಿತಿಗಳು ಖಂಡಿತವಾಗ್ಲೂ ತಲುಪುತ್ತೆ. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ.
ಮಧ್ಯಾಹ್ನ 1 ಗಂಟೆ ಆಗ್ತಾ ಬಂತು. ಹಾಗೆ ಇವಾಗ ಸ್ಪ್ರೇ ಮಾಡೋದನ್ನು ನಿಲ್ಲಿಸಿ ಮನೆ ಕಡೆ ಹೋಗ್ತಾ ಇದ್ದೀನಿ. ಇನ್ನು ಸ್ನಾನ ಎಲ್ಲ ಮುಗಿಸಿ ಊಟ ಮಾಡಬೇಕು. ಮಧ್ಯಾಹ್ನ ನಂತರ ಕೂಡ ಸ್ಪ್ರೇಯನ್ನು ಕಂಟಿನ್ಯೂ ಮಾಡಬೇಕು. ಈ ಸ್ಪ್ರೇಗಳಂತೂ ಅಲ್ಟಿಮೇಟ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಈ ಥರ ಸ್ಪ್ರೇ ಕಾಳುಮೆಣಸಿನ ಸ್ಪ್ರೇಗಂತೂ ಹೇಳಿ ಮಾಡಿಸಿರೋ ಥರ ಇದೆ. ಯೂಸರ್ ರಿವ್ಯೂ ಅಂತ ಕನ್ಸಿಡರ್ ಮಾಡಿದ್ರೆ ನಾನು 100 ಔಟ್ ಆಫ್ 100 ಕೊಟ್ಬಿಡ್ತೀನಿ. ಏನಕ್ಕೆ ಅಂದರೆ ಅಷ್ಟು ಚೆನ್ನಾಗಿದೆ. ಸ್ಪ್ರೇ ಮಾಡೋದಕ್ಕಂತೂ ತುಂಬಾ ಈಸಿ ಆಗುತ್ತೆ, ಕ್ವಿಕ್ ಆಗುತ್ತೆ, ಬೇಗ ಕೆಲಸ ಮುಗಿಯುತ್ತೆ. ಸೊ ಹಾಗಿದ್ರೆ ಬನ್ನಿ, ಮಧ್ಯಾಹ್ನ ನಂತರ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
Stay tuned.
ಹಾಗೆಯೇ ಮಧ್ಯಾಹ್ನ ನಂತರ ಊಟ ಆಗಿ ಇವಾಗ ತಿರ್ಗಾ ಫಾಲಿಯರ್ ಸ್ಪ್ರೇ ಮಾಡೋದಕ್ಕಂತ ಬಂದಿದ್ದೀನಿ. ಹಾಗೆಯೇ ನಿಮಗೂ ಒಂದು ಕುತೂಹಲ ಇರ್ಬೋದು, 200 ಲೀಟರ್ ಬ್ಯಾರಲ್ನಲ್ಲಿ ತಯಾರಿಸಿರೋ ಸೊಲ್ಯೂಷನ್ ಈ ಸ್ಪ್ರೇ ಗನ್ನಲ್ಲಿ ಸ್ಪ್ರೇ ಮಾಡಿದ್ರೆ ಎಷ್ಟು ಬೇಗನೆ ಮುಗಿಯುತ್ತೆ ಅನ್ನೋದು. ಅರೌಂಡ್ ಒಂದು 1 ಗಂಟೆ 10 ನಿಮಿಷ ಬೇಕಾಗುತ್ತೆ 220 ಲೀಟರ್ ಬ್ಯಾರಲ್ನ ಒಂದು ಸೊಲ್ಯೂಷನನ್ನು ಖಾಲಿ ಮಾಡೋದಕ್ಕೆ. ನಾರ್ಮಲ್ ಆಗಿ ಸ್ಪ್ರೇಯಿಂಗ್ ಲ್ಯಾನ್ಸನ್ನೇ ಯೂಸ್ ಮಾಡ್ತೀವಲ್ವ, ಅದಕ್ಕೆ ಈ ಸ್ಪ್ರೇ ಗನ್ನನ್ನು ಕಂಪೇರ್ ಮಾಡಿದ್ರೆ ಅರೌಂಡ್ 20% ಆಗುವಷ್ಟು ಸೊಲ್ಯೂಷನ್ ವೇಸ್ಟ್ ಆಗ್ಬೋದು. ಯಾಕಂದರೆ ಡಸ್ಟ್ ಅಥವಾ ಮಿಸ್ಟ್ ಸ್ಪ್ರೇಯರ್ ಥರ ಹೋಗುತ್ತಲ್ವ, ಅದಕ್ಕೋಸ್ಕರ ಗಾಳಿನಲ್ಲಿ ಸ್ವಲ್ಪ ಹೋಗುತ್ತೆ. ಬಟ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಕೆಲಸ ಕೂಡ ಅಷ್ಟೇ ಬೇಗನೆ ಆಗುತ್ತೆ. ಈ ಸ್ಪ್ರೇಗನನ್ನು ಯೂಸ್ ಮಾಡುವಾಗ ನಾವೆಷ್ಟು ಆ್ಯಕ್ಟಿವ್ ಆಗಿರ್ತೀವೋ, ಎಷ್ಟು ಕ್ವಿಕ್ ಆಗಿರ್ತೀವೋ ಅಷ್ಟು ಬೇಗ ಕೆಲಸ ಆಗುತ್ತೆ. ಇವತ್ತಿನ ದಿನ ಕಂಪ್ಲೀಟಾಗಿ ಕಾಳು ಮೆಣಸಿನ ಬಳ್ಳಿಗಳಿಗೆ ಫಾಲಿಯರ್ ಸ್ಪ್ರೇಯನ್ನೇ ಮಾಡ್ತಾ ಇದ್ದೆ. ಅದಕ್ಕೋಸ್ಕರ ಈ ಬ್ಲಾಗ್ನ ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ.
ನಮ್ಮಲ್ಲಿ ಇವತ್ತು ಬೆಳಗಿಂದನೇ ಸ್ವಲ್ಪ ಮಳೆಯ ವಾತಾವರಣ ಇದೆ. ಬಟ್ ಇವಾಗ ಮಳೆ ಬರ್ತಾ ಇಲ್ಲ. ಬಟ್ ಬೆಳಿಗ್ಗೆ ಒಂದು 8 ಗಂಟೆ ತನಕ ಮಳೆ ಬರ್ತಾ ಇತ್ತು. ಸೊ ಹಂಗೆ ಇವಾಗ ಗಂಟೆ 9 ಆಗ್ತಾ ಬಂತು. ಹಾಗೆಯೇ ನಾನಿವಾಗ ಸ್ವಲ್ಪ ಹುಲ್ಲು ತೆಗೆಯೋ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ. ಏನಕ್ಕೆ ಅಂದರೆ ಇವಾಗ ಸ್ಪ್ರೇ ಮಾಡೋದಕ್ಕಂತೂ ಆಗಲ್ಲ. ಕಾಳು ಮೆಣಸಿನ ಬೆಳೆಗಳಿಗೆ ನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡೋದು ಬಾಕಿ ಇದೆ. ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ನೀವು, ನಾನು ಕಂಟಿನ್ಯೂ ಮಾಡಿದ್ದೆ ಆ ಕೆಲಸವನ್ನು. ಸೊ ಹಾಗೆಯೇ ಆ ಕೆಲಸ ಬಾಕಿ ಇದೆ. ಬಟ್ ಸ್ವಲ್ಪ ಬಿಸಿಲು ಬಂದಿಲ್ಲ ಅಂದರೆ ಅದನ್ನು ಸ್ಪ್ರೇ ಮಾಡಿನೂ ಯೂಸ್ ಇಲ್ಲ. ಅದಕ್ಕೋಸ್ಕರ ನೋಡೋಣ ಒಂದು 11 ಗಂಟೆ ನಂತರ. ಅಷ್ಟೊತ್ತು ಸ್ವಲ್ಪ ತೋಟದಿಂದ ಹುಲ್ಲನ್ನು ತೆಗೆಯೋಣ ಮೆಷಿನ್ನ ಮುಖಾಂತರ. ಸೊ ಆಮೇಲೆ ಸಿಗ್ತೀನಿ.
ಒಂದು ವಾರದ ಹಿಂದೆ ಜೋರಾಗಿ ಮಳೆ ಬರ್ತಾ ಇರೋ ಟೈಮಲ್ಲಿ ಗ್ರಾಫ್ಟಿಂಗ್ ಕೆಲಸವನ್ನು ಮಾಡ್ತಾ ಇದ್ದೆ. ಇವಾಗ ಸ್ವಲ್ಪ ಫಾಯಿಲ್ ಸ್ಪ್ರೇ ಅದು ಇದು ಅಂತ ಬೇರೆ ಕೆಲಸಗಳಲ್ಲಿ ಎಂಗೇಜ್ ಆಗಿದ್ದೀನಿ. ಸ್ವಲ್ಪ ಗಿಡಗಳು ರೆಡಿ ಇದೆ, ಇವಾಗ ಇನ್ನು ಗ್ರಾಫ್ಟ್ ಮಾಡಬೇಕು ಫ್ರೀ ಇದ್ದಾಗ. ಗ್ರಾಫ್ಟ್ ಮಾಡಿರೋ ಗಿಡಗಳು ಇವಾಗ ಚಿಗುರ್ಕೊಳ್ಳೋದಕ್ಕೆ ಶುರುವಾಗಿದೆ. ಅದಕ್ಕೋಸ್ಕರ ಚೆಕ್ ಮಾಡಿ ಇವಾಗ ಕ್ಯಾಪ್ಗಳನ್ನು ತೆಗಿತಾ ಇದ್ದೀನಿ.
ಜೋರಾಗಿ ಮಳೆ ಬರ್ತಾ ಇರೋ ಟೈಮಲ್ಲಿ ಗ್ರಾಫ್ಟ್ ಮಾಡೋದಕ್ಕಿಂತ ಮಳೆ ಸ್ವಲ್ಪ ಕಡಿಮೆ ಆದಾಗ ಗ್ರಾಫ್ಟ್ ಮಾಡಿದ್ರೆ ಸಕ್ಸಸ್ ರೇಟ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತಾ ಇದೆ. ಏನಕ್ಕೆ ಅಂದರೆ ಜೂನ್ ಜುಲೈ ತಿಂಗಳಲ್ಲಿ ಗ್ರಾಫ್ಟ್ ಮಾಡಿರೋದ್ರಲ್ಲಿ 10ರಲ್ಲಿ 1 ಅಥವಾ 2 ಸತ್ತೋಗ್ತಾ ಇತ್ತು. ಅಂದರೆ ಗ್ರಾಫ್ಟಿಂಗ್ ಸಕ್ಸಸ್ ಆದರೂ ಕೂಡ ಹಿಪ್ಪಲಿಯ ಗಿಡಗಳು ಸತ್ತೋಗ್ತಾ ಇತ್ತು. ಬಟ್ ಈ ಬಾರಿ ಅಷ್ಟೊಂದು ಹಿಪ್ಪಲಿ ಗಿಡಗಳು ಸತ್ತಿಲ್ಲ. ಏನಕ್ಕೆ ಅಂದರೆ ಮಳೆ ಸ್ವಲ್ಪ ಕಡಿಮೆ ಇದೆ, ಅದಕ್ಕೋಸ್ಕರ.
ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಮುಗಿಸೋ ಸಮಯ ಬಂದಿದೆ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.